ನಮಸ್ತೆ, welcome back. ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅನಗ ನಿದ್ದೆ ಮಾಡಿದಾಳೆ, ಹಾಗೆ ಅಮ್ಮಂಗೆ ಈ ಒಂದು ಟಾಸ್ಕ್ ಕೊಟ್ಟೋಗಿದ್ದಾಳೆ. ಇದನ್ನೆಲ್ಲ ನೀಟಾಗಿಡೋದು ನನ್ನ ಕೆಲಸ. ಹಾಗೆ ನನ್ನ ಹಿಂದಿನ ವೀಡಿಯೋಕ್ಕೆ ಅನಗನ್ ಸ್ಕೂಲ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ರೂಪದಲ್ಲಿ ಬಂದಿತ್ತು. ಮೇನಾಗಿ ಯಾವ ಸಿಲೆಬಸ್ಸು, ಸ್ಟೇಟಾ, ಇಂಟರ್ನ್ಯಾಷನಲ್ಲಾ, ಸಿ ಬಿ ಎಸ್ ಸಿನ ಹೀಗೆಲ್ಲ ಕೇಳಿದರು. ಸೊ ನಾನು ಅಂದರೆ ನಮ್ಗೆ ಇವಾಗ ಯಾವ ಸಿಲೆಬಸ್ ಸೆಲೆಕ್ಟ್ ಮಾಡೋದೆಲ್ಲ ಏನೂ ಇರೋದಿಲ್ಲ, ಅವಳು ಜಸ್ಟ್ ಫ್ರೀ ಸ್ಕೂಲಿಗೆ ಹೋಗ್ತಾ ಇರೋದಷ್ಟೇ. ಇಲ್ಲಿ ಸ್ಕೂಲ್ ಅವ್ರದ್ದೇ ಓನ್ ಸಿಲೆಬಸ್ ಇರುತ್ತೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು ಯಾವುದು ಅಂತ ನೋಡ್ಕೊಂಡು ಹಾಕಬೇಕಷ್ಟೇ. ಇದು ನನಗೆ ಗೊತ್ತಿರುವಂಥ ವಿಚಾರ ಅಷ್ಟೇ. ಹಾಗೆ ಯಾವ ಸ್ಕೂಲು, ಸ್ಕೂಲ್ ಹೆಸರು ಹೇಳಿ ಹೀಗೆಲ್ಲ ಕಮೆಂಟ್ ಬಂದಿತ್ತು. ನಾನು ಒಂದು ಸೇಫ್ಟಿ ವಿಚಾರವಾಗಿ ನಾನು ಅಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲನೂ ಮಗುನ ವಿಚಾರನ ಶೇರ್ ಮಾಡೋದು ಒಳ್ಳೇದಲ್ಲ ಅಂಥೇಳಿ ನಾನು ಅದನ್ನೇನು ಹೇಳ್ತಾ ಇಲ್ಲ. ನೋಡೋಣ, ಸಮಯ ಬಂದಾಗ ಹೇಳ್ಬೋದು ಅಂತ ಅನಿಸಿದ್ರೆ ಹೇಳ್ತೀನಿ. ಜಸ್ಟ್ ಸೇಫ್ಟಿ ವಿಚಾರವಾಗಿ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಅಷ್ಟೊಂದು ಹಂಚ್ಕೊಳ್ತಾ ಇಲ್ಲ. ಮತ್ತು ಏನಾದರೂ ಸ್ನ್ಯಾಕ್ಸ್ ಮಾಡಿ ಇಡೋಣ ಅಂತ ಅನ್ನಿಸ್ತಾ ಇತ್ತು. ಇನ್ನೇನು ಸ್ಕೂಲಿಗೆ ಹೋಗೋದಕ್ಕೆ ಕೆಲವೊಂದು ಸ್ನ್ಯಾಕ್ಸ್ ಎಲ್ಲ ಹಾಕ್ಕೊಡ್ಬೇಕಾಗತ್ತೆ. ಅದರಲ್ಲೂ ಸ್ಕೂಲಲ್ಲಿ ಹೆಲ್ದಿ ಸ್ನ್ಯಾಕ್ಸ್ ಕಳಿಸಿ ಅಂತ ಹೇಳ್ತಾರೆ. ನಾನು ಒಂದು ಸಲ ಮಕಾನ ಏನಾದರೂ ಮಾಡಿ ನೋಡೋಣ, ಅವಳು ತಿಂದರೆ ಸ್ಕೂಲ್ಗೂ ಕೂಡ ಒಂದು ಸ್ವಲ್ಪ ಹಾಕ್ಕೊಡೋಕ್ಕಾಗತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ, ಹಾಗೆ ಮಕಾನ ತೆಗೆದಿಟ್ಕೊಂಡಿದ್ದೀನಿ. ಇದು ಹೆಲ್ದಿ ಅಂತಲೂ ಹೇಳ್ತಾರೆ, ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಹೆಲ್ದಿ ಸ್ನ್ಯಾಕ್ಸ್ ಹೇಳಿ ಮಾಡ್ತಾ ಇರೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡೆ ಎಳ್ಳು ಹುರಿದಾದ್ಮೇಲೆ. ಹಾಗೆ ಇವಾಗ ಮಕಾನ ಹಾಕಿ ಇದನ್ನು ಒಂದು ಸಲ ಹೀಗೆ ರೋಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ, ಗರಿಗರಿ ಆಗಲಿ ಅಂತ. ಸೊ ನಾನು ತೊಗೊಂಡಿರೋ ಬಾಣಲೆ ತಳ ಸ್ವಲ್ಪ ತೆಳ್ಳಗಿತ್ತು, ಹಾಗಾಗಿ ಒಂಚೂರು ಕತ್ತದಂಗಾಯಿತು ಆಮೇಲೆ. ಸೊ ಹಾಗೆ ನಾನೊಂದಷ್ಟು ನ್ಯೂಸ್ ಎಲ್ಲ ನೋಡ್ಕೊಳ್ತಾ ಏನು ಕೆಲಸ ಮಾಡ್ತಾಯಿದ್ದೆ. ಇತ್ತೀಚೆಗೆ ಇವಾಗ ಏನು ಎಲೆಕ್ಷನ್ ಮುಗೀತು, ರಿಸಲ್ಟ್ ಬಂತು, ಅದು ಇದು ಇವಾಗ ಇರುತ್ತಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ನೋಡ್ಕೊಳ್ತಾ ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ನೋಡಿ, ಇಲ್ಲಿ ಬೆಲ್ಲಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಅರಿಶಿಣ ಒಂದು ಸ್ವಲ್ಪ ನೀರು ಹಾಕಿ ಒಂಥರ ಪೇಸ್ಟ್ ಥರ ಮಾಡಿ ಸುತ್ತಲೂ ಹಚ್ಚಿದ್ದೀನಿ, ಯಾಕಂದರೆ ಇರುವೆ ಬರುತ್ತೆ ಅಂತ. ಸೊ ಈ ಥರ ಮಾಡೋದ್ರಿಂದ ಇರುವೆ ಹೋಗಲ್ಲ. ಏನೋ ಗೊತ್ತಿಲ್ಲ, ನಮ್ಮ ಮನೇಲಿ ಬೆಲ್ಲ ಇಟ್ಟರೆ ಮಾತ್ರ ಇರುವೆ ಬಂದ್ಬಿಡುತ್ತೆ. ಸೊ ಹಾಗೆ ಸ್ವಲ್ಪ ಬೆಲ್ಲ ಕಾಸ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡೆ, ಒಂಚೂರು ಅಂಟು ಪಾಕ ಬರೋ ಥರ ಮಾಡಿಕೊಂಡು ಆ ನಂತರ ಅದಕ್ಕೆ ಹುರಿದಿಟ್ಕೊಂಡಿರೋ ಮಕಾನ ಹಾಕ್ತಾಯಿದ್ದೀನಿ. ಈ ಕಡೆ ನಾನು ಎಳ್ಳು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕೋದಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಆ ನಂತರ ಹಾಕಿದೆ. ಸೊ ಇಷ್ಟು ಮಾಡಿ ಒಂದು ಸಲ ಮಿಕ್ಸ್ ಮಾಡಿದ್ರೆ ಆಯಿತು. ಅಂಟಂಟಾಗಿ ಚಾಕ್ಲೇಟ್ ಥರ ಮಕ್ಕಳಿಗೆ ಇಷ್ಟ ಆಗುತ್ತೆ. ಅನಗಂಗೆ ಇಷ್ಟ ಆಯಿತು ಇದನ್ನು, ಆಮೇಲೆ ತಿಂದ್ಲವಳು. ಸೊ ಜಾಸ್ತಿ ಕೊಡೋ ಹಾಗಿಲ್ಲ, ಒಂದು ಸ್ವಲ್ಪ ಕೊಟ್ಟರೆ ಓಕೆ. ಹೆಲ್ದಿ ಕೂಡ ಹೌದು ಇದು, ನಾವು ಕೂಡ ತಿನ್ಬೋದು. ಸೊ ರುಚಿಯಾಗಿಯೂ ಇರುತ್ತೆ, ಲೈಟಾಗಿ ಕೂಡ ಇರುತ್ತೆ. ಅನಗ ಬಂದು ತಿಂತಾ ಇದ್ದಾಳೆ ಇವಾಗ. ಹೆಂಗಿತ್ ಮಗ?
ನಮ್ಮ ನಾವು ಎಲ್ಲ ಹೋಗ್ಬೋದು ಅಂದ್ರೆ ಶುದ್ಧ ಅಂತ ಮನೆಗೆ ಹೋಗ್ಬೋದು.
ಹ್ಞೂ
ಹ್ಮ್
ಚೆನ್ನಾಗಾಯ್ತಾ?
ಹ್ಮ್
ಇದನ್ನು ಸ್ಕೂಲಲ್ಲಿ ಹೋಗಾಗ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿ ಕೊಡ್ತೆ. ಓಕೆ,
ಹ್ಮ್
ಅಂಡೆಲ್ಲ ಮಾಡ್ಕೊಳ್ಳೋದೇ ತಿನ್ನೋದು, ಅಂಡೆಲ್ಲ ಮಾಡ್ಕೊಳ್ಳೋದೇ ತಿನ್ನೋ ಒಂದೇ.
ಆ
ಹ್ಞೂ, ಇದು ಬಾಕ್ಸಲ್ಲಿ ಹಾಕಿಡ್ತೆ ಅಷ್ಟು. ಓಕೆ, ಫುಲ್ ಮೋಡಾಗಿದೆ, ಮಳೆ ಬರುತ್ತೆ ಅನಿಸುತ್ತೆ. ನಾನು ಈ ಗ್ಲಾಸ್ ಡೋರ್ ಹಾಕ್ಕೊಂಡಿದ್ದೆ, ಯಾಕಂದರೆ ಸಿಕ್ಕಾಪಟ್ಟೆ ಗಲಾಟೆ ಏನೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅದಕ್ಕೂ ಈ ಅಂತ ಸೌಂಡ್ ಬರುತ್ತೆ ಟೈಲ್ಸ್ ಕೂರ್ಸೋದು. ಸೂಪರ್ ಆಯ್ತಾ? ಹ್ಞೂ, ತಿಂತಾ ಇದ್ದಾಳಪ್ಪ. ಮಖಾನ ಮಖಾನ.
ಮಕಾನ ಹಾ
ಹ್ಞೂ, ನಿಮಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಎರಡು ಮೂರು ಹಾಕ್ಕೊಡ್ತೆ. ಓಕೆ, ನಾಲ್ಕನ್ನು ಹಾಕ್ಕೊಡ್ತೆ. ಹ್ಞೂ, ಜೊತೆಗೆ ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲ ಹಾಕ್ಕೊಡೋಣ.
ಹ್ಮ್ ಸಾಕತ್ತಲ್ಲ.
ಚಾಕ್ಲೇಟ್ ಎಲ್ಲ ತಗೊಂಡು ಬಂದರೆ ಬೈತ ಸ್ಕೂಲಲ್ಲಿ. ಓನ್ಲಿ ಹೆಲ್ದಿ ಸ್ನ್ಯಾಕ್ಸ್ ಹೇಳಿದ್ದ. ಸೊ ಸ್ಕೂಲಲ್ಲಿ ಮೊದಲೇ ಹೇಳಿದ್ದಾರೆ, ಒಂದು ಎರಡು ಹೆಲ್ದಿ ಸ್ನ್ಯಾಕ್ಸನ್ನು ಹಾಕ್ ಹಾಕ್ಕೊಡ್ಬೇಕು ಮಕ್ಕಳಿಗೆ ಅಂತ, ಯಾವುದೇ ಜಂಕ್ ಫುಡ್ ಹಾಕಬಾರ್ದು ಅಂತ. ಸೊ ಹಾಗಾಗಿ ಆದಷ್ಟು ಫ್ರೂಟ್ಸು, ಡ್ರೈ ಫ್ರೂಟ್ಸು ಆ ಥರದ್ದು ಏನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು, ಇನ್ನು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ನಾನು ಅನಘ ಹಾಗೆ ಹೊರಗಡೆ ಹೊರಟಿದ್ದೀವಿ. ಸುಮಾರು ಐದು ಗಂಟೆ ಆಯ್ತು ಇವಾಗ. ಸ್ಕೂಲಿಗೆ ಹೋಗೋ ತಯಾರಿ, ಕ್ಲಿಪ್ಪು, ಹೇರ್ ಬ್ಯಾಂಡ್ಸ್ ಎಲ್ಲ ಬೇಕಲ್ಲ, ಸೊ ಹಾಗಾಗಿ ತರೋಣ ಅಂತ ಹೋಗ್ತಾ ಇದ್ದೀವಿ. ಸ್ಕೂಲಿಗೆ ಕಳಿಸೋದು ಅಥವಾ ತಯಾರಿನೇ ಮುಗೀತಾ ಇಲ್ಲ, ಏನಾದರೂ ಒಂದು ಬೇಕು, ಅದು ಬೇಕು, ಇದು ಬೇಕು ಹಂಗಾಗುತ್ತೆ. ಸೊ ಅದು ಇವಾಗ ಫಸ್ಟ್ ಟೈಮ್ ಗೂಡಿಂದ ಹೊರಗೆ ಬೀಳೋ ಹಕ್ಕಿ ಥರ ಆಗ್ತಾ ಇದೆ, ಒಂಥರ ತಳಮಳ, ಸ್ವಲ್ಪ ರೂಢಿ ಆಗೋವರೆಗೆ ಹಂಗೆ ಆಗುತ್ತೆ. ಬಾ ಹೋಪನ
ಹಂಗ್ ಮಾಡಿ
ಹೋಪನ ತಡಿಗೆ ನಾ ಕೈ ಹಿಡ್ಕತ್ತೆ, ಕೊಡು ಕೈ, ಅಮ್ಮ ಕೈ ಹಿಡ್ಕತ್ತೆ.
ಬಿಸಿಲು
ಹ್ಞೂ,
ಬಿಸಿಲು.
ಬಿಸಿಲಾ? ಹೌದೇ, ರಾಶಿ ಬಿಸಿಲು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅಮ್ಮನ ಮನೆಯಿಂದ ಒಂದು ಪಾರ್ಸಲ್ ಬರೋದಿತ್ತು, ಹಾಗಾಗಿ ಹೆಂಗೂ ನಾವಿರೋ ಏರಿಯಾಕ್ಕೆ ಬಸ್ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅವರು ಕಾಲ್ ಮಾಡಿ ಹೇಳಿದ್ರು, ಇಲ್ಲಿ ಬರಲ್ಲ ನಮ್ಮ ಬಸ್ಸು, ಅಲ್ಲೇ ಗಾಂಧಿನಗರದಲ್ಲೇ ನಾವು ಕೊಟ್ಟೋಗ್ತೀವಿ ಅಂತ. ಸರಿ ಅಂತೇಳಿ ಇವರು ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೊರಟಿದ್ದಾರೆ ಬೆಳಿಗ್ಗೆ ಬೇಗ.
ಸೊ ಹೋಗಿ ತೊಗೊಂಬರ್ಬೇಕು. ಹಾಗೆ ನಾನು ಎಕ್ಸಸೈಸ್ ಮಾಡೋದಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ನಾನೇನು ತುಂಬ ಹೆವಿ ಎಕ್ಸಸೈಸ್ ಏನು ಮಾಡ್ತಾಯಿಲ್ಲ, ಲೈಟಾಗಿ ಎಕ್ಸಸೈಸ್ ಮಾಡ್ತೀನಿ. ಹಾಗೆ ನಂದು ನಾರ್ಮಲ್ ಡಯೆಟ್ಟು, ನನಗೇನು ಕೂಡ ನಾನು ಡಯೆಟ್ ಮಾಡ್ತಾಯಿದ್ದೀನಿ, ಏನೂ ತಿನ್ನಲ್ಲ, ಆ ಥರದ್ದು ಏನು ಫೀಲ್ ಇಲ್ಲ. ಫುಲ್ ನನಗೆ ರೂಢಿ ಆಗಿಬಿಟ್ಟಿದೆ, ಇಷ್ಟು ಊಟ ಮಾಡಬೇಕು, ಇಷ್ಟು ಸ್ನ್ಯಾಕ್ಸು ಅಥವಾ ಇಷ್ಟು ಸಂಜೆ ಊಟ, ಹೀಗೆ ಕರೆಕ್ಟಾಗಿ ನಾನು ಅದನ್ನು ಡಿವೈಡ್ ಮಾಡಿಕೊಂಡು ಈಗ ಒಂದು ವರ್ಷದಿಂದ ಅದೇ ಕಂಟಿನ್ಯೂಸ್ ಆಗಿ ಅದೇ ಪ್ರಾಕ್ಟೀಸ್ ಮಾಡಿರೋದ್ರಿಂದ ನಂಗೆ ರೂಢಿ ಆಗಿಬಿಟ್ಟಿದೆ. ಸೊ ವೇಟ್ ಕೂಡ ಸಿಕ್ಸ್ಟಿ ಟು ಸಿಕ್ಸ್ಟಿ ತ್ರೀ ಹಂಗೆ ವೇರಿ ಆಗ್ತಾ ಇರುತ್ತೆ, ಅದಕ್ಕಿಂತ ಜಾಸ್ತಿ ಏನಾಗಿಲ್ಲ. ಸೊ ಇಷ್ಟೇ ಮೇಂಟೈನ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇನ್ನೂ ತೆಳ್ಳಗಾಗಬೇಕು ಅಂತನೂ ಆಸೆ ಇಲ್ಲ. ನಾನು ನಿಯಮಿತವಾಗಿ ಎಕ್ಸಸೈಸ್ ಮಾಡೋದ್ರಿಂದ ವೇಟ್ ಕೂಡ ಏನಷ್ಟು ಜಾಸ್ತಿನೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನೇ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಡೈಲಿ ನಾವು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಎಕ್ಸಸೈಸ್ ಮಾಡಿದ್ರೆ ಸಾಕು. ಊಟದಲ್ಲಿ ನಾವು ಆದಷ್ಟು ಅಂದರೆ ಸಮತೋಲನ ಆಹಾರ ಅಂತ ಹೇಳ್ತಾರಲ್ಲ, ಆ ಪದ್ಧತಿಯನ್ನು ಬಳಸ್ಕೊಂಡ್ರೆ ಸಾಕು, ವೇಟು ಅದೇ ಮೇಂಟೈನ್ ಆಗುತ್ತೆ ಅಷ್ಟೇ. ಹಾಗೆ ಇತ್ತೀಚೆಗೆ ಒಂದು ಸ್ವಲ್ಪ ನಾನು ಧ್ಯಾನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನನಗೆ ಅದು ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಅನಿಸ್ತಾ ಇರಲಿಲ್ಲ, ಅಥವಾ ಒಂದು ಕೂತ್ ಕಡೆ ಕುತ್ಕೊಳ್ಳೋಕ್ಕೂ ನನಗೆ ಅಷ್ಟು ಪೇಷನ್ಸೇ ಇರಲಿಲ್ಲ ಅಂತ ಹೇಳ್ಬೋದು. ಬಟ್ ಇತ್ತೀಚೆಗೆ ಸುಮಾರು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅದು ಬೆಳಗ್ಗೆನೇ ಮಾಡ್ತೀನಿ ಅಂತ ಏನಿಲ್ಲ, ನಂಗೆ ಸಮಯ ಸಿಕ್ಕಾಗ ಮಧ್ಯಾಹ್ನ ಅನಾಗ ನಿದ್ದೆ ಮಾಡಿಸಿ ಕೂಡ ಮಾಡಿದ್ರು ಮಾಡಿದೆ. ಆ ಥರ ದಿನಕ್ಕೆ ಅಟ್ಲೀಸ್ಟ್ ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ಧ್ಯಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು, ವೀಡಿಯೋಗಳನ್ನೆಲ್ಲ ನೋಡಿಕೊಂಡು, ಕೆಲವೊಬ್ರ ಹತ್ರ ಕೇಳಿಕೊಂಡು, ಸೊ ಒಂದು ಸ್ವಲ್ಪ ತಿಳ್ಕೊಂಡು ಧ್ಯಾನ ಶುರು ಮಾಡಿದ್ದೀನಿ. ಇದರಿಂದ ಫಸ್ಟ್ ಏನು ಗೊತ್ತಾಗ್ತಾ ಇರಲಿಲ್ಲ ನನಗೆ, ಏನೋ ಒಂಥರ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀನಿ ಅನ್ನೋ ಥರದ್ದು ಅಷ್ಟೇ ಇತ್ತು. ಆಮೇಲೆ ಆಮೇಲೆ ನನಗೆ ಒಂದು ಸ್ವಲ್ಪ ನನ್ನಲ್ಲಿ ನನಗೆ ಬದಲಾವಣೆ ಆಗೋದು ಗೊತ್ತಾಯಿತು. ಬೇಡದೇ ಇರೋ ಯೋಚನೆಗಳೆಲ್ಲ ಕಂಟ್ರೋಲ್ ಮಾಡೋದಕ್ಕೆ, ಮತ್ತು ಏನೋ ಒಂದು ಏನೋ ಒಂದು ಆಯಿತು ಅಂದರೆ ರಿಲ್ಯಾಕ್ಸ್, ಸಮಾಧಾನ, ಹೇಗೆ ನಮ್ಮ ಮನಸ್ಸು ಹೇಳುತ್ತೆ. ಒಟ್ಟಿನಲ್ಲಿ ಒಂಥರ ನೆಮ್ಮದಿ ಕಂಡ್ಕೊಳ್ಳೋದಕ್ಕೆ ಧ್ಯಾನ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಯಾರೇ ಆಗಿರಲಿ ಅಟ್ಲೀಸ್ಟ್ ದಿನಕ್ಕೆ ಒಂದು ಇಪ್ಪತ್ತು ನಿಮಿಷ ಆದರೂ ಧ್ಯಾನ ಮಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಫಸ್ಟ್ ಫಸ್ಟೇ ಏನೂ ಆಗೋದಿಲ್ಲ, ನಿಧಾನಕ್ಕೆ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಧ್ಯಾನ ಅನ್ನೋದು ಏನು ಅನ್ನೋದು ಗೊತ್ತಾಗುತ್ತೆ. ಸೊ ತುಂಬ ಹೆಲ್ಪ್ ಆಗುತ್ತೆ ಧ್ಯಾನ ಮಾಡೋದ್ರಿಂದ. ಅದು ಮಾಡಿ ಅನುಭವ ಆದವ್ರಿಗೆ ಮಾತ್ರ ಗೊತ್ತಾಗ್ತಾ ಹೋಗುತ್ತೆ. ಸೊ ಅಷ್ಟು ಆದಮೇಲೆ ಅಂದರೆ ಬೆಳಗ್ಗೆನೇ ಮಾಡ್ತೀನಿ ಅಂತ ಏನಲ್ಲ ಆಯಿತಾ, ನಂಗೆ ಟೈಮ್ ಸಿಕ್ಕಾಗ ನಾನು ಧ್ಯಾನ ಮಾಡ್ತೀನಿ ಅಷ್ಟೇ. ಸ್ವಲ್ಪ ಪ್ರಶಾಂತವಾಗಿರಬೇಕು ಅಷ್ಟೇ, ಅನಾಗ ಗಲಾಟೆ ಮಾಡ್ತಿದ್ದಾಗ ಆಗಲ್ಲ, ಆಗೋದಿಲ್ಲ. ಸೊ ನಂದು ಎಕ್ಸಸೈಸ್ ಇದೆಲ್ಲ ಮುಗಿಸಿ ಆದಮೇಲೆ ಇವಾಗ ನಾನು ಬಟ್ಟೆ ವಾಶ್ಗೆ ಹಾಕಿ ಬಂದೆ. ಹಾಗೆ ಅನಗನೂ ಆಗಲೇ ಎದ್ದಿದ್ದಾಳೆ ಅವಳು. ಒಂದ್ಸಲ ಎದ್ಮೇಲೆ ಅವಳು ನಿದ್ದೆ ಮಾಡಿಸಿ ಮತ್ತೆ ಬಂದಿದ್ದಾಗಿತ್ತು. ಮತ್ತೆ ಎದ್ಲು ಅವಳು ಸ್ವಲ್ಪ ಬೇಗ ಏಳ್ತಾಳೆ, ಗೊತ್ತಿಲ್ಲ ಸ್ಕೂಲ್ಗೆ ಹೋಗೋ ಟೈಮಿಗೆ ಮಕ್ಕಳು ಮತ್ತೆ ಲೇಟಾಗಿ ಏಳೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳೋದನ್ನು ಕೇಳಿದ್ದೀನಿ. ಇವಳೇನು ಮಾಡ್ತಾಳೋ ನೋಡಬೇಕು. ಇತ್ತಿ ಇವಾಗಂತೂ ನಾನು ಎದ್ದ ತಕ್ಷಣ ಏಳುತ್ತಾ ಎದ್ದು ಬಿಡ್ತಾಳೆ. ಬೆಳಗ್ಗೆ ನಾನು ಎಷ್ಟು ಬೇಗ ಎದ್ದರೂ ಅಷ್ಟೊತ್ತಿಗೆ ಎದ್ದೇ ಬಿಡ್ತಾಳೆ. ಅಟ್ಲೀಸ್ಟ್ ಐದೂವರೆಗಂತೂ ಎದ್ದು ಬಿಡ್ತಾಳೆ ಅವಳು ಆ ಥರ. ಸೊ ನಾನಿಲ್ಲಿ ಸೋಫಾ ಕ್ಲೀನ್ ಮಾಡೋದಕ್ಕೆ ಒಂದು ಹೊಸ ಬ್ರಷ್ ತೊಗೊಂಬಂದಿದ್ದೆ.
ಒಂಥರ ಸ್ಮೂತಾಗಿರುತ್ತೆ ಇದು. ಧೂಳು ಹೊಡಿಯೋದಕ್ಕೆ, ಕಾರ್ಪೆಟ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಬೇಕಾಗುವಂಥ ಬ್ರಷ್ ಕೊಡಿ ಅಂದರೆ ಕೊಡ್ತಾರೆ. ನಾನಿಲ್ಲೇ ಒಂದು ಅಂದರೆ ಬಜಾರ್ ಬಂದಿತ್ತು, ಅಲ್ಲಿ ಹೋಗಿ ತೊಗೊಂಬಂದಿದ್ದೆ. ಚೆನ್ನಾಗಿದೆ, ಒನ್ ಫಾರ್ಟಿ ಏನೋ ಕೊಟ್ಟಿದ್ದೆ. ಈ ಥರ ಸೋಫಾ ಕ್ಲೀನ್ ಮಾಡೋದಕ್ಕೆ ಮತ್ತು ಬೆಡ್ ಕ್ಲೀನ್ ಮಾಡೋದಕ್ಕೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಚಿಕ್ಕ ಈ ಡಸ್ಟ್ ಇರುತ್ತಲ್ಲ, ಅದೆಲ್ಲ ತುಂಬ ನೀಟಾಗಿ ಹೋಗುತ್ತೆ. ನಮ್ಗೆ ಅಲ್ಲಿ ಸೋಫಾದ ಕೆಳಗೆ ಬಿದ್ದಿರೋದು ಗೊತ್ತಾಗುತ್ತೆ, ಕಾಲಿಗೆ ಫೀಲ್ ಆಗುತ್ತೆ. ಸೊ ಕ್ಲೀನ್ ಮಾಡೋದಕ್ಕೆ ಈ ಥರ ಬ್ರಷ್ಷು ತುಂಬ ಹೆಲ್ಪ್ ಆಗುತ್ತೆ. ಈ ಹಾಸಿಗೆ ಎಲ್ಲ ಕ್ಲೀನ್ ಮಾಡೋದೊಳಾದರೆ ನಾವು ಆ ಬ್ರಷನ್ನು ತುಂಬ ನೀಟಾಗಿ ಇಟ್ಕೋಬೇಕು. ಅಂದರೆ ಇದು ಒಂದು ಸಲ ತೊಳೆದಿಟ್ಟು ಎಲ್ಲಿ ಕ್ಲೀ ನೀಟಾಗಿರುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಹಾಸಿಗೆನೂ ಕೂಡ ಕ್ಲೀನ್ ಮಾಡ್ಬೋದು, ಸೋಫಾನ ಕ್ಲೀನ್ ಮಾಡ್ಬೋದು. ಸೊ ಹಾಗಾಗಿ ನಾನು ಆ ಥರದ್ದೊಂದು ಬ್ರಷ್ ತೊಗೊಂಡಿದ್ದೆ, ಅದು ತುಂಬ ಹೆಲ್ಪ್ ಆಯಿತು ನನಗೆ. ಏನೋ ಗೊತ್ತಿಲ್ಲ, ನನಗೆ ಇವತ್ತು ನನ್ನ ಕೆಲಸ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ. ಸೋಫಾ ಕ್ಲೀನ್ ಮಾಡಿದ್ದಾಯಿತು, ಈ ಸೋಫಾ ಕವರ್ ಹಾಕ್ತೀನಿ ಅಂದರೆ ಇಲ್ಲ, ನಾನು ಇಲ್ಲೇ ಕುತ್ಕೊಳ್ತೀನಿ ಅಂತ ಮಾಡ್ತಾಯಿದ್ದಾಳೆ, ಎದ್ದೇಳಲ್ಲ ಎದ್ದೇಳಲ್ಲ ಅಂತ. ಒಂದೊಂದು ದಿನ ಹಾಗೇನೆ, ಏನು ಕಸ ಗುಡಿಸಿದ್ರು ಕಸ ಹೊಡ್ ಅಂದರೆ ಕಸ ಹೊಡೆದಲ್ಲೇ ಬಂದು ನಿಂತ್ಕೊಳ್ಳೋದು ಹಾಗೆಲ್ಲ ಮಾಡ್ತಾಳೆ. ಇಳಿ ಮಗ ಅಂದರೆ ಇಳೀತಾ ಇಲ್ಲ, ನನಗೆ ಹಾಕಿ ಬೇಗ ಕೆಲಸ ಮಾಡೋಕ್ಕೆ ಹೋಗಬೇಕು ಅಂತ. ಆಮೇಲೆ ಅವಳನ್ನ ಕೆಳಗೆ ಹಾಕ್ಕೊಂಡು ಹಾಕಿದ್ದಾಯಿತು. ಮತ್ತು ಏನು ಈ ಸೋಫಾ ಬಗ್ಗೆ ಕೇಳ್ತಾನೆ ಇರ್ತಾರೆ. ನಾನು ಸೋಫಾ ತಗೊಂಡಾಗ ಪೂರ್ತಿ ಅದ್ರ ಬಗ್ಗೆನೇ ಡೀಟೇಲ್ ಹಾಕಿ ಒಂದು ವೀಡಿಯೋ ಮಾಡಿದ್ದೆ. ಅಂತೂ ಸೋಫಾ ಬಂತು ಅಂತ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ ನಾನು. ಸೊ ಅದಾದಮೇಲೆ ಒಂದಷ್ಟು ಅವಳು ಮತ್ತೆ ಆಟಿಕೆ ಎಲ್ಲ ಬಿದ್ದಿರುತ್ತೆ, ಬುಕ್ಕೆಲ್ಲ ತೆಗ್ದೊಂಡು ತೆಗೆದುಕೊಂಡಿರ್ತಾಳೆ, ಅದನ್ನೆಲ್ಲ ಇಡೋ ಕೆಲಸ ಮಾಡ್ತಾಯಿದ್ದೀನಿ. ಸೊ ಅದನ್ನೆಲ್ಲ ನೀಟಾಗಿಟ್ಟು ಆನಂತರ ಕಸ ಹೊಡೆದು ನೆಲವೆಲ್ಲ ಒರೆಸ್ಕೊಂಬಿಟ್ರೆ ಒಂದು ಸಲ ಕ್ಲೀನಾಗಿರುತ್ತೆ. ಸೊ ಬೆಳಗ್ಗೆ ಈ ಥರ ನಾನು ಫಸ್ಟು ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಆನಂತರ ಸ್ನಾನ ಆ ಥರ ಮಾಡ್ತಾಯಿದ್ದೀನಿ. ಬೇಗ ಅಂದರೆ ಆಮೇಲೆ ತುಂಬ ಸಮಯ ಸಿಗುತ್ತೆ ನಮಗೆ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಕ್ಲೀನಿಂಗ್ ಕೆಲಸ, ಆದರೂ ಮತ್ತೊಂದು ಸಲ ಒರೆಸೋದು ಎಲ್ಲ ಇದ್ದೇ ಇರುತ್ತೆ. ಬಟ್ ಒಂದು ಸಲ ಇಡೀ ಮನೆ ಕ್ಲೀನ್ ಮಾಡಿಕೊಂಡ್ರೆ ಏನೋ ಒಂಥರ ಲಕ್ಷ್ಮೀ ಕಳೆ ಅಂತ ಹೇಳ್ತಾರಲ್ಲ, ಅಂದರೆ ನಮ್ಮ ಮನೆ ಒಂದು ಪಾಸಿಟಿವ್ ಎನರ್ಜಿ ಎಂಟರ್ ಆಗಬೇಕು ಅಂದರೆ ಮನೆ ಕ್ಲೀನಾಗಿರ್ಬೇಕಂತೆ ಮೊದಲನೇದಾಗಿ. ಬೇಡದೇ ಇರೋದನ್ನೆಲ್ಲ ತುಂಬಿಸ್ಕೊಂಡಿರಬಾರ್ದು, ನೀಟಾಗಿ ಇಟ್ಕೋಬೇಕು ಮನೆ. ಆವಾಗ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಯೊಳಗೆ ಇರೋ ಫೀಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಆದಷ್ಟು ಆದಷ್ಟು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಸೊ ಒಂದೊಂದು ದಿನ ಆಗೋದಿಲ್ಲ, ಅದೇನು ಯಾವಾಗಲೂ ಕ್ಲೀನಾಗಿರುತ್ತೆ ಅಂತಲೂ ನಾನು ಹೇಳಲ್ಲ. ಸೊ ಆದಷ್ಟು ಈ ಥರ ಪ್ರಯತ್ನ ಮಾಡೋದು, ಕಸ ಎಲ್ಲ ಗುಡಿಸಿ ಆನಂತರ ನೆಲ ಒರೆಸ್ಬೇಕು. ಮನೆ ಪುಟ್ಟದಾಗಿರೋದ್ರಿಂದ ಬೇಗ ಬೇಗ ಕೆಲಸ ಎಲ್ಲ ಬೇಗ ಮುಗಿಯುತ್ತೆ. ಸೊ ಇಷ್ಟೇ ಒಂದು ಪುಟಾಣಿ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಹಂಚ್ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆಲ್ಲರೂ ಖುಷಿಯಾಗಿರಿ. ನಮಸ್ಕಾರ.